ಅಂಗನವಾಡಿ ಮೇಲ್ಛಾವಣಿ ಕುಸಿದು ಮಗುವಿನ ತಲೆಗೆ ಪೆಟ್ಟಾಗಿರುವ ಘಟನೆ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಹಡವನಹಳ್ಳಿ ಕೇಂದ್ರದಲ್ಲಿ ನಡೆದಿದೆ. ಅಂಗನವಾಡಿ ಅಂಗಳದಲ್ಲಿ ಆಟವಾಡ್ತಿದ್ದ ಮಗು ತಲೆಯ ಮೇಲೆ ಮೇಲ್ಛಾವಣಿಯೇ ಕಳಚಿ ಬಿದ್ದಿದೆ. ಘಟನೆಯಲ್ಲಿ ರುದ್ರೇಶ್ ಎಂಬ ನಾಲ್ಕು ವರ್ಷದ ಮಗು ತೀವ್ರ ರಕ್ತಸ್ರಾವದಿಂದ ಗಾಯಗೊಂಡಿದೆ. ಸಮೀಪದ ಆಸ್ಪತ್ರೆಯಲ್ಲಿ ದಾಖಲಿಸಿ ಪ್ರಾಥಮಿಕ ಚಿಕಿತ್ಸೆ ನೀಡಲಾಗಿದೆ. ಇನ್ನು ಕಟ್ಟಡ ಮೇಲ್ಛಾವಣಿ ಶಿಥಿಲವಾಗಿದ್ದರ ಬಗ್ಗೆ ಸಾಕಷ್ಟು ಸಲ ದೂರು ನೀಡಿದ್ರೂ ಸ್ಥಳೀಯ ಅಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮಗುಗೆ ಈಗಲೂ ಸರಿಯಾಗಿ ಏಟಾಯ್ತಲ್ಲ.
ಈಗಲೂ ಸರಿಯಾಗಿ ಏಟಾಯ್ತು ಸರ್.
ಹ್ಮ್ ಈ ನಾವು ಇಲ್ಲೇ ನಿಂತಿದ್ದು, ಮೀಟಿಂಗ್ ಇತ್ತಲ್ಲ, ಇಲ್ಲಿ ನಿಂತ್ಕೊಂಡು ಹೋಗ್ತೀವಿ ಸರಿ ಆತ್ ನಾವು.
ಮೀಟಿಂಗ್ನಾಗ ಇದ್ವಲ್ಲ.
ಈ ಮಗಿ ಮುಳ್ಳೆ ಓಪನ್ ಆಯ್ತು ಸರಿಯಾಗಿ.
ಉಳ್ಳು ಓಪನ್ ಆಯ್ತು, ಅಂಗನವಾಡಿ ಟೀಚರ್ ಆಯ್ತು ನೋಡಿ ಸರ್ ಕೈಲಿ.
ಹಾಂ, ನೋಡಿದೆ ನೋಡಿದೆ.
ಕಾಲ್ಗೆ ಬಿದ್ದ.
ಗೊತ್ತಿಲ್ಲ, ಎರಡನೇ ಸಾರಿಗೆ ಮಾಡಿಸಿದ್ದು.
ಹಾಂ, ನೀವು ಸೆಕ್ರೆಟ್ರಿಗಳ?
ಹ್ಞೂ ಸರ್.
ನೀವು ಗ್ರಾಮ ಪಂಚಾಯತಿ?
ಹಾಂ, ಹಡವನಹಳ್ಳಿ ಗ್ರಾಮ.
ಏ ನಮ್ಮ ಮೊಮ್ಮಗ್ಗೆ ನಮ್ಮ ಏಟಾಗ್ಬಿಟ್ಟು
ಬಿಡು ಬಿಡು, ಅವ್ರನ್ನೆಲ್ಲ ತೆಗ್ದೈತೆ.
ನಮ್ಮ ಮೊಮ್ಮಗ್ಗೆ ಕಣ ಈಚೆಗೆ ಬಂದ.
ಏ ಮುಳ್ಳೆ ಓಪನ್ ಆಗಿ ಅಯ್ಯ ರಕ್ತ ಎಲ್ಲ ನೋಡಪ್ಪ, ಮಗ ಬದುಕೋದೇ ಹೆಚ್ಚು, ಆ ಮಗು ಬದುಕೋದೇ ಹೆಚ್ಚು.
ಹ್ಮ್.